Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಕುತ್ಸಿತ ಕಾರ್ಯಕ್ಕಾಗಿ ಕುಂಭಕರ್ಣನ ನಿಂದನೆ, ಆದರೂ ಯುದ್ಧದ ವಿಷಯವಾಗಿ ಪ್ರೋತ್ಸಾಹಿಸಿದುದು ಎಂಬ ಅರವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ರಾಕ್ಷಸ ರಾಜಸ್ಯ ನಿಶಮ್ಯ ಪರಿದೇವಿತಂ ಕುಂಭಕರ್ಣೋ ಬಭಾಷೇಥ ವಚನಂ ಪ್ರಜಹಾಸಚ. ರಾಕ್ಷಸ ರಾಜನಾದ ರಾವಣನ ವಿಲಾಪವನ್ನು ಕೇಳಿ ಕುಂಭಕರ್ಣನು ಗಹಗಹಿಸಿ ನಗುತ್ತಾ ಹೇಳಿದನು, ಅಣ್ಣ, ಹಿಂದೆ ನಾವು ಮಂತ್ರಾಲೋಚನೆಯನ್ನು ಮಾಡಿದಾಗ ನಿನ್ನ ದೋಷದಿಂದಾಗಿ ಯಾವ ವಿಧವಾದ ಆಪತ್ತು ಸಂಭವಿಸಬಹುದೆಂದು ಕಂಡುಕೊಂಡಿದ್ದೆವೋ ಅದೇ ಆಪತ್ತು ಈಗ ಹಿತೈಷಿಗಳ ಹಿತದ ಮಾತಿನಲ್ಲಿ ಆಸಕ್ತಿ ತೋರದ ನಿನಗೆ ಬಂದೊದಗಿದೆ. ನಿನಗೆ ಬಹಳ ಶೀಘ್ರವಾಗಿಯೇ ನೀನು ಮಾಡಿದ ಪಾಪಕರ್ಮಕ್ಕೆ ಫಲವು ಸಿಕ್ಕಿಬಿಟ್ಟಿದೆ. ಕೆಟ್ಟ ಕೆಲಸಗಳನ್ನು ಮಾಡುವವರಿಗೆ ನರಕದಲ್ಲಿ ವಾಸವು ನಿಶ್ಚಿತವಾಗಿರುವಂತೆ ನೀನು ಮಾಡಿರುವ ದುಷ್ಕರ್ಮಗಳಿಗೂ ದುಷ್ಫಲವೂ ಲಭಿಸುವುದೆಂಬುದು ನಿಶ್ಚಿತವಾಗಿಯೇ ಎದ್ದಿತು. ಮೊದಲು ನೀನು ವೀರ್ಯ ದರ್ಪಗಳಿಂದ ಹಿಂದು ಮುಂದು ಯೋಚನೆ ಮಾಡದೆ ಈ ದುಷ್ಕಾರ್ಯವನ್ನು ಮಾಡಿರುವೆ. ಅದರ ಪರಿಣಾಮವೇನಾಗುವುದು ಎಂಬುದನ್ನು ಒಮ್ಮೆಯಾದರೂ ಯೋಚಿಸಲೇ ಇಲ್ಲ. ಯಃ ಪಶ್ಚಾತ್ ಪೂರ್ವಕಾರ್ಯಾಣಿ ಕುರ್ಯಾದೈಶ್ವರ್ಯಮಾಸ್ಥಿತಃ ಕುರ್ಯಾದೈಶ್ವರ್ಯಮಾಸ್ಥಿತಃ ಪೂರ್ವಂ ಚೋತ್ತರ ಕಾರ್ಯಾಣಿ ನಸವೇದ ನಯಾನಯೋ. ಯಾವನು ಐಶ್ವರ್ಯದ ದುರಭಿಮಾನದಿಂದ ಮೊದಲು ಮಾಡಬೇಕಾದ ಕಾರ್ಯವನ್ನು ಕಡೆಯಲ್ಲಿ ಮಾಡುವನೋ ಮತ್ತು ಕಡೆಯಲ್ಲಿ ಮಾಡಬೇಕಾದ ಕಾರ್ಯವನ್ನು ಮೊದಲು ಮಾಡುವನೋ ಅಂತಹವನಿಗೆ ನೀತಿ ಅನೀತಿಗಳ ವ್ಯತ್ಯಾಸವೇ ತಿಳಿದಿರುವುದಿಲ್ಲ. ದೇಶಕಾಲ ವಿಹೀನಾನಿ ಕರ್ಮಾಣಿ ವಿಪರೀತವತ್ ಕ್ರಿಯಮಾಣಾನಿ ದುಷ್ಯಂತಿ ಹವಿಂಶ ಹವಿಂಶ ಪ್ರಯತೇಶ್ವವ. ದೇಶ ಕಾಲಗಳಿಗೆ ತಕ್ಕುದಲ್ಲದ ಮತ್ತು ಪ್ರತಿಕೂಲವಾಗಿರುವಂತೆ ಕಾಣುವ ಕಾರ್ಯಗಳು ಅಸಂಸ್ಕೃತವಾದ ಅಗ್ನಿಯಲ್ಲಿ ಹೋಮ ಮಾಡಿದ ಹವಿಸ್ಸಿನಂತೆ ನಿಷ್ಫಲವಾಗುತ್ತವೆ. ತ್ರಯಾಣಾಂ ಪಂಚಧಾಕ ಯೋಗಂ ಕರ್ಮಣಾಂ ಯಃ ಪ್ರಪಶ್ಯತಿ ಸಚಿವೈ ಸಮಯಂ ಕೃತ್ವಾ ಸಸಭ್ಯೆ ವರ್ತತೆ ಪಥಿ. ಯಾವ ರಾಜನು ಸಚಿವರೊಡನೆ ವಿಚಾರ ವಿಮರ್ಶೆ ಮಾಡಿ ಕ್ಷಯ, ವೃದ್ಧಿ ಮತ್ತು ಸ್ಥಾನಗಳ ರೂಪದಿಂದ ಉಪಲಕ್ಷಿತವಾದ ಸಾಮ, ದಾನ, ದಂಡ ಈ ಮೂರು ಕರ್ಮಗಳನ್ನು ಐದು ಪ್ರಕಾರವಾದ ಪ್ರಯೋಗಗಳಿಂದ ಕಾರ್ಯರೂಪಕ್ಕೆ ತರುವನೋ ಅಂತಹ ರಾಜನು ಉತ್ತಮವಾದ ನೀತಿ ಮಾರ್ಗದಲ್ಲಿ ಇರತಕ್ಕವನೆಂದು ತಿಳಿಯಬೇಕು. ಯಥಾಗಮಂಚಯೋ ರಾಜ ಸಮಯಂ ವಿಚಿಕೀರ್ಷತಿ ಬುದ್ಧ್ಯತೆ ಸಚಿವಾನ್ ಬುದ್ಧ್ಯ ಸುಹೃದಶ್ಚಾನುಪಶ್ಯತಿ. ಯಾವ ರಾಜನು ನೀತಿಶಾಸ್ತ್ರಕ್ಕೆ ಅನುಸಾರವಾಗಿ ಕ್ಷಯ ವೃದ್ಧಿಗಳನ್ನು ಯೋಗ್ಯ ಸಮಯಗಳಲ್ಲಿ ವಿಚಾರ ಮಾಡಿ ಅದಕ್ಕೆ ಅನುರೂಪವಾದ ಕಾರ್ಯಗಳನ್ನು ಮಾಡುವನೋ, ಮಂತ್ರಿಗಳ ಸಹಾಯದಿಂದ ಮತ್ತು ಬುದ್ಧಿಯಿಂದ ತನಗೆ ಸುಹೃದರು ಯಾರೆಂಬುದನ್ನು ತಿಳಿದುಕೊಳ್ಳುವನೋ ಅಂತಹವನು ಕರ್ತವ್ಯ ಅಕರ್ತವ್ಯಗಳನ್ನು ತಿಳಿಯುತ್ತಾನೆ. ಧರ್ಮಮರ್ಥಂಚ ಕಾಮಂಚ ಸರ್ವಾನ್ವಾ ರಕ್ಷಸಾಂಪತೆ ಭಜ್ ಭಜೇತ ಪುರುಷ ಕಾಲೇ ತ್ರೀಣಿ ಧನ್ವಾನಿ ವಾ ಪುನಃ.
ರಾಕ್ಷಸ ರಾಜನೇ, ಧರ್ಮಾರ್ಥ ಕಾಮಗಳನ್ನು ಸಮಯಾನುಸಾರವಾಗಿ ಸೇವಿಸಬೇಕು. ಮೂರರ ದ್ವಂದ್ವವನ್ನಾದರೂ ಉಪಯುಕ್ತ ಸಮಯಗಳಲ್ಲಿ ಸೇವಿಸಬೇಕು. ತ್ರಿಷು ಚೈತೇಷು ಯಜ್ಞೇಶು ಚಿ ತ್ರಿಷು ಚೈತೇಷು ಯಶ್ರೇಷ್ ಯಶ್ರೇಷ್ಠಂ ಶ್ರುತ್ವಾ ತನ್ನಾಮ ಬುಧ್ಯತೆ ರಾಜ ವಾ ರಾಜಪುತ್ರೋ ವಾ ವ್ಯರ್ಥಂ ತಸ್ಯ ಬಹುಶ್ರುತಂ. ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳಲ್ಲಿ ಶ್ರೇಷ್ಠವಾದುದು ಧರ್ಮ. ಆದುದರಿಂದ ವಿಶೇಷವಾದ ಸಂದರ್ಭಗಳಲ್ಲಿ ಅರ್ಥ ಕಾಮಗಳನ್ನು ತ್ಯಜಿಸಿಯಾದರೂ ಧರ್ಮವನ್ನೇ ಆಚರಿಸಬೇಕಾಗುತ್ತದೆ. ಈ ಶಾಸ್ತ್ರ ವಿಚಾರವನ್ನು ವಿಶ್ವಾಸಕ್ಕೆ ಯೋಗ್ಯರಾದವರಿಂದ ತಿಳಿದುಕೊಂಡಿದ್ದರೂ ರಾಜನಾಗಲಿ ರಾಜಪುತ್ರನಾಗಲಿ ಯಾರು ಅದರಂತೆ ಆಚರಿಸುವುದಿಲ್ಲವೋ ಅಂತಹವನ ಶಾಸ್ತ್ರಜ್ಞಾನವು ವ್ಯರ್ಥವೇ ಸರಿ. ಉಪಪ್ರದಾನಂ ಸಾಂತ್ವಂ ವಾ ಭೇದಂ ಕಾಲೇ ಚ ವಿಕ್ರಮಂ ಯೋಗಂಚ ರಕ್ಷಸಾಂ ಶ್ರೇಷ್ಠ ತಾವುಭೌ ಚ ನಯಾನಯೌ. ಕಾಲೇ ಧರ್ಮಾರ್ಥ ಕಾಮಾನ್ಯ ಸಂಪ್ರಂ ಸಮಂತ್ರ ಸಚಿವೈಃ ಸಹ ನೇಷೇವೇತ್ಮವಿ ನೇಶಿ ನಿಷೇವೇದಾತ್ಮವಾನ್ ಲೋಕೆ ನ ಸ ವ್ಯಸನಮಾಪ್ನುಯಾತ್. ರಾಕ್ಷಸ ಶಿರೋಮಣಿಯೇ, ಯಾವ ರಾಜನು ಸಚಿವರೊಡನೆ ಚೆನ್ನಾಗಿ ಸಮಾಲೋಚಿಸಿ ಸಮಯಾನುಸಾರವಾಗಿ ದಾನ, ಭೇದ ಮತ್ತು ಪರಾಕ್ರಮಗಳನ್ನು ಶತ್ರುವಿನ ವಿಷಯದಲ್ಲಿ ತೋರುವನೋ, ಐದು ಪ್ರಕಾರವಾದ ಯೋಗಗಳನ್ನು ಆಚರಣೆಯಲ್ಲಿ ಇಟ್ಟುಕೊಳ್ಳುವನೋ, ನೀತಿ ಮತ್ತು ಅನೀತಿಗಳನ್ನು ತಿಳಿದು ಆಯಾ ಕಾಲಗಳಲ್ಲಿ ಧರ್ಮಾರ್ಥ ಕಾಮಗಳನ್ನು ಸೇವಿಸುವನೋ, ಅಂತಹ ಮನನಶೀಲನಾದ ರಾಜನು ಯಾವ ಕಾರಣದಿಂದಲೂ ಆಪತ್ತಿಗೊಳಗಾಗುವುದಿಲ್ಲ. ಹಿತಾನುಬಂಧ ಹಿತಾನುಬಂಧ ಮಾಲೋಚ್ಯ ಕುರ್ಯಾತ್ ಕಾರ್ಯಂ ಮಹಾತ್ಮನಃ ರಾಜ ಸಹಾರ್ಥ ತತ್ವಜ್ಞೈ ಸಚಿವೈರ್ಬುದ್ಧಿಜೀವಿಭಿಃ. ರಾಜನಾದವನು ಅರ್ಥಶಾಸ್ತ್ರದ ತತ್ವವನ್ನು ತಿಳಿದಿರುವ ಬುದ್ಧಿಜೀವಿಗಳಾದ ಸಚಿವರೊಡನೆ ಪರಿಣಾಮದಲ್ಲಿ ಹಿತವಾಗುವ ಕಾರ್ಯವು ಯಾವುದೆಂಬುದನ್ನು ಸಮಾಲೋಚಿಸಿ ಕಾರ್ಯವನ್ನು ಮಾಡಬೇಕು. ಅನಭಿಜ್ಞಾಯ ಶಾಸ್ತ್ರಾರ್ಥಾನ್ ಪುರುಷ ಪಶುಬದ್ಧಯ ಪ್ರಾಗಲ್ಭ್ಯಾದ್ವಕ್ತುಮಿಚ್ಛಂತಿ ಮಂತ್ರೆ ಮಂತ್ರೇಷ್ವಭ್ಯತರೀಕೃತಾಃ. ಪಶುವಿಗೆ ಸಮಾನವಾದ ಬುದ್ಧಿಯಿರುವ ಪುರುಷರು ಶಾಸ್ತ್ರಾರ್ಥಗಳನ್ನು ಚೆನ್ನಾಗಿ ತಿಳಿದುಕೊಳ್ಳದೆ ಮಂತ್ರಾಲೋಚನೆಯಲ್ಲಿ ದಿಟ್ಟತನದಿಂದ ನೀತಿಯನ್ನು ಹೇಳ ಹೋಗುತ್ತಾರೆ. ಅಶಾಸ್ತ್ರ ವಿದುಷಾಂ ತೇಷಾಂ ನ ಕಾರ್ಯ ಮಹಿತಂ ವಚಃ ಅರ್ಥಶಾಸ್ತ್ರನಭಿಜ್ಞಾನಾಂ ವಿಪುಲಾಂ ಶ್ರಿಯಮಿಚ್ಛತಾಂ. ಶಾಸ್ತ್ರಜ್ಞಾನದಿಂದ ಶೂನ್ಯರಾಗಿದ್ದರೂ ಅರ್ಥಶಾಸ್ತ್ರದ ತಿಳುವಳಿಕೆ ಇಲ್ಲದಿದ್ದರೂ ಅಪಾರವಾದ ಐಶ್ವರ್ಯವನ್ನು ಬಳಸುವವರ ಅಹಿತಕರವಾದ ಯಾವುದೇ ಮಾತನ್ನು ಮಾನ್ಯ ಮಾಡಬಾರದು. ಅಹಿತಂಚ ಹಿತಾಕಾರಂ ದಾರ್ಷ್ಟ್ಯಜ್ಜ ದಾರ್ಷ್ಟ್ಯಜಲ್ಪಂತೆ ಏನೇ ಏ ನರಾಹ ಅವಶ್ಯಂ ಮಂತ್ರಬಾಹ್ಯಾಸ್ತೆ ಕರ್ತವ್ಯ ಕರ್ ಕೃತ್ಯ ದೂಷಣಾಹ. ಯಾರು ಲಜ್ಜೆಯಿಲ್ಲದೆ ಅಹಿತವಾದುದನ್ನು ಹಿತವೆಂಬ ರೀತಿಯಲ್ಲಿ ಹೇಳುವರೋ ಅಂತಹವರು ನಿಶ್ಚಯವಾಗಿಯೂ ಸಲಹೆ ನೀಡಲು ಅಯೋಗ್ಯರೇ ಸರಿ. ಅಂತಹವರನ್ನು ಮಂತ್ರಾಲೋಚನೆಯಲ್ಲಿ ದೂರವಾಗಿಡಬೇಕು. ಅಂತಹವರೇ ಕಾರ್ಯವನ್ನು ಹಾಳು ಮಾಡತಕ್ಕವರು. ವಿನಾಶಯಂತೋ ಭರ್ತಾರಂ ಸಹಿತ ಶತ್ರುಭಿರ್ಬುಧೈಹಿ ವಿಪರೀತಾನಿ ಕೃತ್ಯಾನಿ ಕಾರಯಂತಿ ಮಂತ್ರಿಣಃ. ಕೆಲವು ಮಂತ್ರಿಗಳು ಸಾಮದಾನಾದಿಗಳ ಉಪಾಯಗಳನ್ನು ತಿಳಿದ ವಿದ್ವಾಂಸರಾದ ಶತ್ರುಗಳೊಡನೆ ಸೇರಿಕೊಂಡು ಒಡೆಯನನ್ನು ವಿನಾಶಗೊಳಿಸುವ ಸಲುವಾಗಿಯೇ ಅವನಿಂದ ವಿಪರೀತವಾದ ಕಾರ್ಯಗಳನ್ನು ಮಾಡಿಸುತ್ತಾರೆ. ತಾನ್ ಭರ್ತಾ ಮಿತ್ರ ಸಂಕಾಶಾನ್ ಮಿತ್ರ ಮಿತ್ರಾನ್ ಪ ಮಿತ್ರಾನ್ ಮಿತ್ರ ನಿರ್ಣಯೇ ಮಿತ್ರಾನ್ ಅನ್ಮಿತ್ ಅನ್ಮಿತ್ರ ನಿರ್ಣಯೇ ವ್ಯವಹಾರೇಣ ಜಾನೀಯಾತ್ ಸಚಿವಾನು ಉಪಸಂಹಿತಾನ್. ಮಿತ್ರರಂತೆ ಕಾಣುವ ಅಂತಹ ಶತ್ರುಗಳೊಡನೆ ಸೇರಿಕೊಂಡಿರುವ ಅಮಿತ್ರರಾದ ಮಂತ್ರಿಗಳನ್ನು ಯಾವುದಾದರೂ ವಿಷಯವನ್ನು ಮಂತ್ರಿಮಂಡಲದಲ್ಲಿ ನಿರ್ಣಯಿಸುವ ವೇಳೆಯಲ್ಲಿ ಅವರ ವ್ಯವಹಾರವನ್ನು ಗಮನಿಸುವುದರಿಂದಲೇ ಅವರು ಮಿತ್ರರೋ ಅಥವಾ ಅಮಿತ್ರರೋ ಎಂಬುದನ್ನು ತಿಳಿದುಕೊಳ್ಳಬೇಕು. ಚಪಲಸ್ಯೇಹ ಕೃತ್ಯಾನಿ ಸಹಸಾನುಪ್ರಧಾವತಃ ಛಿದ್ರಮನ್ಯೇ ಪ್ರಪದ್ಯಂತೆ ಕ್ರೌಂಚಸ್ಯ ಖಮಿವ ದ್ವಿಜಾಹ. ಚಂಚಲ ಚಿತ್ತನಾದ ಯಾವ ರಾಜನು ಅಪಾ ಅಪಾತರಮಣೀಯವಾದ ಮಾತುಗಳನ್ನು ಕೇಳಿ ಯೋಚಿಸದೆ ಮತ್ತು ವಿಮರ್ಶಿಸದೆ ಯಾವುದಾದರೂ ಕಾರ್ಯ ಮಾಡಲು ಒಡನೆಯೇ ಪ್ರಾರಂಭಿಸುವನೋ ಅಂತಹವನ ಛಿದ್ರವನ್ನು ದುರ್ಬಲತೆಯನ್ನು ಶತ್ರುಗಳು ಸ್ಕಂದನಿಂದ ಸೀಳಲ್ಪಟ್ಟ ಕ್ರೌಂಚ ಪರ್ವತದ ಕಂಡಿಯನ್ನು ಪಕ್ಷಿಗಳು ಉಪಯೋಗಿಸಿಕೊಳ್ಳುವಂತೆ ಉಪಯೋಗಿಸಿಕೊಳ್ಳುತ್ತಾರೆ. ಯೋಹಿ ಶತ್ರುಮವಜ್ಞಾಯ ಆತ್ಮಾನಂ ನಾಭಿರಕ್ಷತಿ ಅವಾಪ್ನೋತಿ ಹಿ ಸೋರ್ ಅವಾಪ್ನೋತಿ ಹಿ ಸೋನರ್ಥಾನ್ ಸ್ಥಾನಾಶ್ಚ ವ್ಯವರ ವ್ಯವರೋಪ್ಯತೆ. ಯಾವನು ಶತ್ರುವೆಂದು ತಿಳಿದ ಮೇಲೆಯೂ ತನ್ನ ರಕ್ಷಣೆಯೋ ರಕ್ಷಣೆಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದಿಲ್ಲವೋ ಅಂತಹ ರಾಜನು ಅನೇಕ ಪ್ರಕಾರವಾದ ಅನರ್ಥಗಳಿಗೆ ಗುರಿಯಾಗುತ್ತಾನೆ ಮತ್ತು ಪರಿಣಾಮದಲ್ಲಿ ರಾಜ್ಯ ಭ್ರಷ್ಟನೂ ಆಗುತ್ತಾನೆ. ಯದುಕ್ತಮಿಹತೆ ಪೂರ್ವಂ ಪ್ರಿಯಯ ಮನುಜೇನ ಚ ತದೇವನೋ ಹಿತಂ ಕಾರ್ಯಂ ಯಥೇಚ್ಛಸಿ ತಥಾ ಕುರು. ನಿನ್ನ ಪ್ರೇಯಸಿಯಾದ ಮಂಡೋದರಿ ಮತ್ತು ತಮ್ಮನಾದ ವಿಭೀಷಣ ಇವರಿಬ್ಬರೂ ಈ ವಿಷಯದಲ್ಲಿ ಹಿಂದೆ ಯಾವ ಸಲಹೆಯನ್ನು ನೀಡಿದ್ದರೋ ಅದೇ ನಮಗೆ ಹಿತಕರವು. ಈಗ ನೀನು ಹೇಗೆ ಮಾಡಲು ಬಯಸುವೆಯೋ ಹಾಗೆಯೇ ಮಾಡಬಹುದಾಗಿದೆ. ದಶಗ್ರೀವನು ಕುಂಭಕರ್ಣನು ಹೇಳಿದ ಮಾತುಗಳನ್ನು ಕೇಳಿ ಹುಬ್ಬುಗಳನ್ನು ಗಂಟಿಕ್ಕಿಕೊಂಡು ಪರಮ ಕ್ರುದ್ಧನಾಗಿ ಹೇಳಿದನು. ಮಾನ್ಯೋ ಗುರುರಿವಾಚಾರ್ಯ ಕಿಂ ವಾಂ ತ್ವಮನುಶಾಸಸಿ ಕಿಮೇವಂ ವಾಗ್ಭ್ರಮಂ ಕೃತ್ವಾ ಕಾಲೇ ಯುಕ್ತಂ ವಿಧೀಯತಾಂ. ಮಾನ್ಯರಾದ ಗುರುಗಳಂತೆ ಅಥವಾ ಆಚಾರ್ಯರಂತೆ ನೀನು ನನಗೆ ಉಪದೇಶ ಮಾಡುತ್ತಿರುವೆಯಾ? ಮಾತಿನ ಪರಿಶ್ರಮದಿಂದ ಪ್ರಯೋಜನವೇನಿದೆ? ಈ ಸಮಯದಲ್ಲಿ ಯಾವುದು ಉಚಿತವೋ ಮತ್ತು ಯಾವುದು ಅವಶ್ಯಕವೋ ಅಂತಹ ಕಾರ್ಯವನ್ನು ಮಾಡು.
ವಿಭ್ರಮಾಚ್ಛಿತ್ತಮೋಹಾದ್ವಾ ಬಲವೀರ್ಯ ಶ್ರಯೇಣ ತ್ವಾ ನಾಭಿಪನ್ನಮಿದಾನೀಂ ಯದ್ ಯದ್ವರ್ಥಾಸ್ಯ ತಸ್ಯ ಪುನಃ ಕಥಾಃ. ನಾನು ಭ್ರಮೆಯಿಂದ, ಮೋಹ ಪರವಶತೆಯಿಂದ ಅಥವಾ ಬಲವೀರ್ಯಗಳ ಆಶ್ರಯದಿಂದ ನಿಮ್ಮ ಮಾತನ್ನು ಮಾನ್ಯ ಮಾಡಲಿಲ್ಲವೆಂಬುದು ನಿಜವಾದರೂ ಪುನಃ ಪುನಃ ಅದನ್ನೇ ಹೇಳುವುದು ವ್ಯರ್ಥವೇ ಸರಿ. ಅಸ್ಮಿನ್ ಕಾಲೇತು ಯದ್ಯುಕ್ತಂ ತದಿದಾನೀಂ ವಿಧೀಯತಾಂ ಗತಂ ನುಷಾನುಶೋಚಂತಿ ಗತಂತು ಗತಮೇವ ಹಿ ಮಮಾಪಜ ಮಮಾಪನಯಜಂ ದೋಷಂ ವಿಕ್ರಮೇಣ ಸಮೀಕುರು. ಈ ವಿಷಮ ಕಾಲದಲ್ಲಿ ಯಾವುದು ಯುಕ್ತವಾಗಿರುವುದೋ ಆ ಕಾರ್ಯವನ್ನು ನೀನೀಗ ಮಾಡು. ಬುದ್ಧಿವಂತರಾದವರು ಕಳೆದು ಹೋದುದನ್ನು ಯಾವಾಗಲೂ ಚಿಂತಿಸುವುದಿಲ್ಲ. ಕಳೆದು ಹೋದದ್ದು ಹೋದ ಹಾಗೆಯೇ ಮತ್ತೆ ಬರುವುದಿಲ್ಲ. ನನ್ನ ಅನೀತಿಯಿಂದ ಉಂಟಾಗಿರುವ ದೋಷವನ್ನು ಪರಾಕ್ರಮವನ್ನು ತೋರಿಸುವುದರ ಮೂಲಕವಾಗಿ ಸರಿಪಡಿಸು. ಯದಿ ಖಲ್ವಸ್ತಿ ಮೇ ಸ್ನೇಹೋ ವಿಕ್ರಮಂ ವಾಮಗಚ್ಚಸಿ ಯದಿ ವಾ ಕಾರ್ಯಮೇ ತತ್ತೇ ಹೃದಿ ಕಾರ್ಯ ತಮನ್ಮತಂ. ನನ್ನ ಮೇಲೆ ನಿನಗೆ ವಿಶ್ವಾಸವಿರುವುದಾದರೆ, ನನ್ನ ಪರಾಕ್ರಮವನ್ನು ನೀನು ತಿಳಿದಿರುವೆಯಾದರೆ, ಈ ಕಾರ್ಯವು ಅವಶ್ಯವಾಗಿ ಮಾಡಬೇಕಾಗಿರುವ ಅತಿ ಮುಖ್ಯವಾದ ಕಾರ್ಯವೆಂದು ನೀನು ಭಾವಿಸುವೆಯಾದರೆ ಯುದ್ಧಕ್ಕೆ ಹೊರಡು. ಸಸುಹೃದ್ಯೋ ವಿಪನ್ನಾರ್ಥಂ ದೀನಮಭ್ಯವಪದ್ಯತೆ ಸಬಂಧುರ್ಯೋಪನೀತೇಶು ಸಹ ಸಾಹಾಯ್ಯಯೋಪಕಲ್ಪತೆ. ಸಮಸ್ತ ಕಾರ್ಯಗಳನ್ನು ಹಾಳು ಮಾಡಿಕೊಂಡಿರುವ ದೀನನಿಗೆ ಯಾವನು ಅನುಗ್ರಹ ಬುದ್ಧಿಯಿಂದ ಸಹಾಯ ಮಾಡುವನೋ ಅವನೇ ನಿಜವಾದ ಗೆಳೆಯನು. ಅನೀತಿ ಮಾರ್ಗವನ್ನು ಹಿಡಿದು ಹೋಗಿ ಸಂಕಟಕ್ಕೊಳಗಾಗಿರುವವನಿಗೆ ಯಾವನು ಸಮಯದಲ್ಲಿ ಸಹಾಯ ಮಾಡುವನೋ ಅವನೇ ಬಂಧುವು. ಗಂಭೀರವೂ ದಾರುಣವೂ ಆದ ರಾವಣನ ಮಾತುಗಳನ್ನು ಕೇಳಿ ಕುಂಭಕರ್ಣನು ಅಣ್ಣನಿಗೆ ಕೋಪ ಬಂದಿರುವುದನ್ನು ತಿಳಿದು ಬಹಳವಾಗಿ ಅಸಮಾಧಾನಗೊಂಡಿರುವುದೆಂಬ ಗೊಂಡಿರುವನು ಎಂಬುದನ್ನು ಗಮನಿಸಿ ಅವನನ್ನು ಸಂತೈಸುತ್ತಾ ಮೆಲ್ಲನೆ ಮಧುರವಾದ ಈ ಮಾತನ್ನು ಹೇಳಿದನು. ಶತ್ರುಸೂದನನೇ, ಸಾವಧಾನತೆಯಿಂದ ನನ್ನ ಮಾತನ್ನು ಕೇಳು, ಸಂತಾಪ ಪಡುವುದನ್ನು ನಿಲ್ಲಿಸು, ನಿನ್ನ ಕೋಪವನ್ನು ದೂರ ಮಾಡಿ ಸ್ವಸ್ಥನಾಗಿರು. ನಾನು ಬದುಕಿರುವಾಗ ನಿನ್ನ ಮನಸ್ಸಿನಲ್ಲಿ ಇಂತಹ ದೀನ ಭಾವನೆಗಳು ಉಂಟಾಗದಿರಲಿ. ನೀನು ಯಾವನ ಸಲುವಾಗಿ ಪರಿತಪಿಸುತ್ತಿರುವೆಯೋ ಅವನನ್ನು ನಾನು ವಿನಾಶಗೊಳಿಸುತ್ತೇನೆ. ಮಹಾರಾಜ, ಯಾವುದೇ ಅವಸ್ಥೆಯಲ್ಲಾದರೂ ನಿನಗೆ ನಾನು ಹಿತವಾದ ಮಾತನ್ನು ಹೇಳಲೇಬೇಕು. ನಾನು ನಿನಗೆ ಬಂಧು ಎಂಬ ಭಾವದಿಂದಲೂ ಮತ್ತು ಅಣ್ಣನೆಂಬ ಪ್ರೀತಿಯಿಂದಲೂ ನಿನಗೆ ಹಿತಕರವಾದ ಮಾತುಗಳನ್ನು ಹೇಳಿದೆನು. ಆದರೆ ಈ ಕಾಲದಲ್ಲಿ ಸ್ನೇಹಪರನಾದ ಬಂಧುವು ಯಾವ ಕಾರ್ಯವನ್ನು ಮಾಡಬೇಕಾಗಿರುವುದೋ ಆ ಕಾರ್ಯವನ್ನು ನಾನು ಅವಶ್ಯವಾಗಿ ಮಾಡುವೆನು. ರಣಭೂಮಿಯಲ್ಲಿ ನಾನು ಮಾಡಲಿರುವ ಶತ್ರು ಸಂಹಾರವನ್ನು ನೀನೇ ಕಾಣಲಿರುವೆ. ಇಂದು ರಣರಂಗದಲ್ಲಿ ನಡೆಯಲಿರುವ ಸಂಗ್ರಾಮದಲ್ಲಿ ಲಕ್ಷ್ಮಣನೊಡನೆ ರಾಮನು ಹತನಾದ ನಂತರ ದಿಕ್ಕ ಪಾಲಾಗಿ ಪಲಾಯನ ಮಾಡಲಿರುವ ವಾನರ ಸೈನಿಕರನ್ನು ನೀನೇ ನೋಡುವೆಯಂತೆ. ಮಹಾಬಾಹುವೆ, ಇಂದು ನಾನು ಸಂಗ್ರಾಮ ಭೂಮಿಯಲ್ಲಿ ರಾಮನ ತಲೆಯನ್ನು ಕತ್ತರಿಸಿ ತರುತ್ತೇನೆ. ಅದನ್ನು ನೋಡಿ ನೀನು ಸುಖಿಯಾಗು. ಸೀತೆಯು ದುಃಖಿತೆಯಾಗಲಿ. ಲಂಕೆಯಲ್ಲಿ ಬಂಧು ಮಿತ್ರರನ್ನು ಕಳೆದುಕೊಂಡಿರುವ ರಾಕ್ಷಸರು ತಮಗೆ ಅತ್ಯಂತ ಪ್ರೀತಿಕರವಾದ ರಾಮನ ನಿಧನವನ್ನು ನೋಡಲಿ. ಯುದ್ಧದಲ್ಲಿ ಬಂಧುಗಳನ್ನು ಕಳೆದುಕೊಂಡು ಶೋಕಪಡುತ್ತಾ ಕಣ್ಣೀರು ಸುರಿಸುತ್ತಿರುವ ರಾಕ್ಷಸರ ಕಣ್ಣೀರನ್ನು ಯುದ್ಧದಲ್ಲಿ ಶತ್ರುಗಳನ್ನು ವಿನಾಶಗೊಳಿಸುವುದರ ಮೂಲಕವಾಗಿ ಒರೆಸುತ್ತೇನೆ. ಪರ್ವತ ಸದೃಶನಾದ ಸುಗ್ರೀವನು ಭಿನ್ನ ಭಿನ್ನನಾಗಿ ರಣರಂಗದ ಸುತ್ತಲೂ ಎರಚಲ್ಪಟ್ಟು ಸೂರ್ಯನೊಡಗೂಡಿದ ಮೋಡದಂತೆ ಕಾಂತಿಹೀನನಾಗಿ ಕಾಣುವುದನ್ನು ನೋಡು. ಅನಘನೆ, ನಾನು ಮತ್ತು ಈ ರಾಕ್ಷಸರು ರಾಮನನ್ನು ಸಂಹರಿಸುವ ಇಚ್ಛೆಯುಳ್ಳವರಾಗಿದ್ದೇವೆ ಮತ್ತು ನಿನಗೆ ಈ ವಿಷಯದಲ್ಲಿ ಆಶ್ವಾಸನೆಯನ್ನು ಕೊಡುತ್ತಿದ್ದೇವೆ. ಹೀಗಿದ್ದರೂ ನೀನೇಕೆ ವ್ಯಥೆ ಪಡುವೆ? ನನ್ನನ್ನು ಸಂಹರಿಸಿದ ನಂತರವೇ ರಾಮನು ನಿನ್ನನ್ನು ಸಂಹರಿಸುವನು. ಆದರೆ ನಾನು ನನ್ನ ವಿಷಯವಾಗಿ ಎಷ್ಟು ಮಾತ್ರವೂ ದುಃಖಿಸುವುದಿಲ್ಲ. ಆದುದರಿಂದ ಪರಂತಪನೆ, ಈ ಸಮಯದಲ್ಲಿ ನೀನು ನಿನ್ನ ಇಚ್ಛೆಗೆ ಅನುಸಾರವಾಗಿ ಯುದ್ಧಕ್ಕೆ ಹೋಗಲು ಆದೇಶವನ್ನು ನೀಡು. ಶತ್ರುಗಳೊಡನೆ ಯುದ್ಧ ಮಾಡಲು ನೀನು ಬೇರೆ ಯಾರನ್ನು ಕಳುಹಿಸುವ ಅವಶ್ಯಕತೆಯಿಲ್ಲ. ನಾನು ನಿನ್ನ ಬಲಿಷ್ಠರಾದ ಶತ್ರುಗಳನ್ನು ಧ್ವಂಸ ಮಾಡುತ್ತೇನೆ. ಇಂದ್ರ ಯಮರೇ ಬಂದರು ಅವರೊಡನೆಯೂ ನಾನು ಯುದ್ಧ ಮಾಡುತ್ತೇನೆ. ಪರ್ವತಕ್ಕೆ ಸಮಾನವಾದ ವಿಶಾಲವಾದ ಶರೀರವುಳ್ಳ, ತೀಕ್ಷ್ಣವಾದ ಅಲಗೊಳ್ಳ ತ್ರಿಶೂಲವನ್ನು ಧರಿಸಿರುವ, ತೀಕ್ಷ್ಣವಾದ ಕೋರದಾಡೆಗಳನ್ನು ಹೊಂದಿರುವ, ಸಿಂಹ ಗರ್ಜನೆ ಮಾಡುವ ನನ್ನನ್ನು ನೋಡಿದರೆ ಇಂದ್ರನಾದರೂ ಭಯಪಡುವನು. ಶತ್ರುಗಳನ್ನು ವಿನಾಶಗೊಳಿಸುವ ನಾನು ಶಸ್ತ್ರಹೀನನಾಗಿದ್ದರೂ ಜೀವಿಸಲು ಬಯಸಿರುವ ಯಾವನು ನನಗೆದುರಾಗಿ ನಿಲ್ಲಲು ಸಮರ್ಥನಲ್ಲ. ಶಕ್ತ್ಯಾಯುಧವಾಗಲಿ, ಗದೆಯಾಗಲಿ, ಕತ್ತಿಯಾಗಲಿ, ತೀಕ್ಷ್ಣವಾದ ಬಾಣಗಳೇ ಆಗಲಿ ಇಲ್ಲದಿದ್ದರೂ ಕ್ರುದ್ಧನಾದ ನಾನು ನನ್ನೆರಡು ಕೈಗಳಿಂದಲೇ ಇಂದ್ರನನ್ನಾದರೂ ಸಂಹರಿಸುವೆನು. ರಾಘವನೇನಾದರೂ ನನ್ನ ಮುಷ್ಟಿಗಳ ಪ್ರಹಾರ ವೇಗವನ್ನು ಸಹಿಸಿಕೊಂಡನಾದರೆ ನನ್ನ ಬಾಣಗಳ ಸಮೂಹಗಳು ಅವನ ರಕ್ತವನ್ನು ಕುಡಿಯುತ್ತವೆ. ಅತುಲ ಪರಾಕ್ರಮಿಯಾದ ನಾನಿರುವಾಗ ನೀನೇಕೆ ಚಿಂತೆಯಿಂದ ಪರಿತಪಿಸುತ್ತಿರುವೆ? ನಾನು ನಿನ್ನ ಶತ್ರುಗಳ ವಿನಾಶದ ಸಲುವಾಗಿಯೇ ಈಗ ರಣರಂಗಕ್ಕೆ ಹೊರಡುತ್ತಿರುವೆನು. ರಾಮನಿಂದ ಉಂಟಾಗಿರುವ ಭಯಂಕರ ಭಯವನ್ನು ಈಗಲೇ ನೀನು ಪರಿತ್ಯಜಿಸು. ನಾನು ರಣಭೂಮಿಯಲ್ಲಿ ರಾಮ ಲಕ್ಷ್ಮಣರನ್ನು, ಮಹಾಬಲನಾದ ಸುಗ್ರೀವನನ್ನು ಅವಶ್ಯವಾಗಿ ಸಂಹರಿಸುತ್ತೇನೆ. ಯುದ್ಧವು ಪ್ರಾರಂಭವಾದೊಡನೆಯೇ ಲಂಕೆಯನ್ನು ಸುಟ್ಟು ಹಾಕಿದ ರಾಕ್ಷಸ ಹಂತಕನಾದ ಹನುಮಂತನನ್ನು ಸಂಹರಿಸುವೆನು. ಅವನ ಅನುಯಾಯಿಗಳಾದ ವಾನರನ್ನು ತಿಂದು ಹಾಕುವೆನು. ನಾನು ಇಂದು ನಿನಗೆ ಒಂದು ಅಸಾಧಾರಣವಾದ ಮಹತ್ತಾದ ಯಶಸ್ಸನ್ನು ಕೊಡಲು ಬಯಸಿದ್ದೇನೆ. ನಿನಗೇನಾದರೂ ಇಂದ್ರನಿಂದಾಗಲಿ ಬ್ರಹ್ಮನಿಂದಾಗಲಿ ಭಯವಿದ್ದರೆ ಅವರನ್ನು ರಾತ್ರಿಯ ಕತ್ತಲೆಯನ್ನು ಸೂರ್ಯನು ಹೋಗಲಾಡಿಸುವಂತೆ ವಿನಾಶಗೊಳಿಸುತ್ತೇನೆ. ನಾನು ಕ್ರುದ್ಧನಾದರೆ ದೇವತೆಗಳು ಜೀವ ತೊರೆದು ಭೂಮಿಯ ಮೇಲೆ ಮಲಗುತ್ತಾರೆ. ಹೀಗಿರುವಾಗ ನರ ವಾನರರ ವಿಷಯದಲ್ಲಿ ಹೇಳುವುದೇನಿದೆ? ನಾನು ಸರ್ವನಾಶಕನಾದ ಯಮರಾಜನನ್ನು ಶಾಂತಗೊಳಿಸುತ್ತೇನೆ. ಸರ್ವಭಕ್ಷನಾದ ಅಗ್ನಿಯನ್ನು ಭಕ್ಷಿಸುತ್ತೇನೆ. ನಕ್ಷತ್ರಗಳಿಂದ ಯುಕ್ತನಾದ ಸೂರ್ಯನನ್ನು ಭೂಮಿಯಲ್ಲಿ ಬೀಳಿಸುತ್ತೇನೆ. ಇಂದ್ರನನ್ನು ವಧಿಸುತ್ತೇನೆ. ವರುಣನ ಆಲಯವಾದ ಸಮುದ್ರವನ್ನೇ ಕುಡಿದು ಬಿಡುತ್ತೇನೆ.
ಪರ್ವತಗಳನ್ನು ಚೂರು ಚೂರುಗಳನ್ನಾಗಿ ಮಾಡಿಬಿಡುತ್ತೇನೆ, ಭೂಮಿಯನ್ನೇ ಸೀಳಿಬಿಡುತ್ತೇನೆ. ನಾನೀಗ ಭಕ್ಷಿಸಲಿರುವ ಅನೇಕ ಪ್ರಾಣಿ ಸಕಲ ಪ್ರಾಣಿಗಳು ದೀರ್ಘಕಾಲ ಮಲಗಿದ್ದ ಕುಂಭಕರ್ಣನ ಪರಾಕ್ರಮವೆಷ್ಟೆಂಬುದನ್ನು ನೋಡಲಿ. ದೀರ್ಘಕಾಲ ಮಲಗಿದ್ದ ಕುಂಭಕರ್ಣನ ಪರಾಕ್ರಮವೆಷ್ಟೆಂಬುದನ್ನು ನೋಡಲಿ. ಸಮಗ್ರವಾದ ಈ ಮೂರು ಲೋಕಗಳು ನನ್ನ ಆಹಾರಕ್ಕೆ ಸಾಲದಾಗುತ್ತವೆ. ದಶರಥನ ಮಗನಾದ ಶ್ರೀರಾಮನ ವಧೆಯಿಂದ ನಿನಗೆ ಉತ್ತರೋತ್ತರ ಸುಖಾವಹವಾದ ಸುಖ ಸೌಭಾಗ್ಯಗಳನ್ನು ಹೊಂದಿಸಿಕೊಡಲು ಯುದ್ಧಕ್ಕೆ ಹೋಗುತ್ತಿದ್ದೇನೆ. ಲಕ್ಷ್ಮಣನೊಡನೆ ರಾಮನನ್ನು ಸಂಹರಿಸಿ ಸಮಸ್ತ ಕಪಿದಳ ಮುಖ್ಯರನ್ನು ತಿಂದು ಹಾಕುತ್ತೇನೆ. ಮಹಾರಾಜ, ನೀನು ಯಥೇಚ್ಛವಾಗಿ ವಿರಮಿಸು, ವಾರುಣಿ ಮದ್ಯವನ್ನು ಸೇವಿಸು, ದುಃಖವನ್ನು ದೂರ ಮಾಡಿ ಎಲ್ಲ ದೈನಂದಿನ ಕಾರ್ಯಗಳನ್ನು ಆಚರಿಸು. ನಾನೀಗ ಯುದ್ಧದಲ್ಲಿ ರಾಮನನ್ನು ಯಮನ ಮನೆಗೆ ಕಳುಹಿಸಿಬಿಟ್ಟರೆ ದೀರ್ಘಕಾಲ ಸೀತೆಯು ನಿನ್ನ ವಶದಲ್ಲಿರುವಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅರವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.